ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಕಡೆ ಗಮನಿಸಿ, ಪ್ರತಿಯೊಬ್ಬರು ಈ ಕೆಲಸವನ್ನು ಮಾಡಲೇಬೇಕು. ಇದು ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಕಡ್ಡಾಯವಾಗಿ ಬೇಕಾಗಿರುವಂತಹ ಮಾಹಿತಿ. ತಕ್ಷಣ ನಿರ್ಲಕ್ಷ್ಯ ಮಾಡದೆ ಈ ಕೆಲಸವನ್ನು ಈ ದಿನವೇ ಮಾಡಿ. ಏನು ಅಂತ ತಿಳ್ಕೊಬೇಕಾ? ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಸರ್ಕಾರಿ ನೌಕರಿಗೆ ಸೇರಿದ ತಕ್ಷಣ ಸರ್ಕಾರಿ ನೌಕರರ ಸೇವಾ ವಿವರಗಳಿರುವಂಥ ಸೇವಾ ಪುಸ್ತಕವನ್ನು ತಯಾರು ಮಾಡೋದು ತಮಗೆಲ್ಲರಿಗೂ ಗೊತ್ತಿದೆ. ಪ್ರತಿಯೊಬ್ಬ ಸರ್ಕಾರಿ ನೌಕರರ ಸೇವಾ ಪುಸ್ತಕ ಇರುತ್ತೆ. ಆ ಸೇವಾ ಪುಸ್ತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದಿಂದ ಹಿಡ್ಕೊಂಡು ನಿಮ್ಮ ಪ್ರಮೋಷನ್ನು, ಇಂಕ್ರಿಮೆಂಟು, salary ಪ್ರತಿಯೊಂದು ದಾಖಲಾತಿಗಳು ಇರುತ್ತೆ. ಈ ಹಿಂದೆ ಮ್ಯಾನ್ಯುವಲ್ ಆಗಿ ಸರ್ವಿಸ್ ಬುಕ್ಕನ್ನು ಮೇಂಟೈನ್ ಮಾಡ್ತಾ ಇದ್ರು. ಈಗ online H R M S ಆನ್ಲೈನಲ್ಲಿ ಸರ್ವಿಸ್ ಬುಕ್ಕನ್ನು ಮೇಂಟೈನ್ ಮಾಡೋದು ಬಂದಿದೆ. ಈ ಈ ಸೇವಾ ಪುಸ್ತಕದಿಂದ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಉಪಯೋಗ ಆಗತ್ತೆ. ಮೊದಲು ಮ್ಯಾನ್ಯುವಲ್ ಆದರೆ ತಿದ್ದುಪಡಿ ಮಾಡೋ ಸಾಧ್ಯತೆ ಇರೋದು, ರಿಟೈರ್ಮೆಂಟ್ ಟೈಮಲ್ಲಿ ತಕ್ಷಣ ಮಾಹಿತಿಗಳು ಅಪ್ಡೇಟ್ ಆಗ್ತಿರಲಿಲ್ಲ. ರಿಟೈರ್ಮೆಂಟುಗೆ ಅರ್ಜಿ ಸಲ್ಲಿಸುವಾಗ ಪರಿಪೂರ್ಣವಾದಂಥ ಸೇವಾ ಪುಸ್ತಕದ ವಹಿಯನ್ನು ಸಲ್ಲಿಸಬೇಕಿತ್ತು. ಅಂಥ ಸಮಯದಲ್ಲಿ ಲೇಟ್ ಆಗೋದು. ಈ ಈ ಸೇವಾ ಪುಸ್ತಕ ಆನ್ಲೈನ್ ಮೂಲಕ ಈ ಸೇವಾ ಪುಸ್ತಕ ಇದ್ದಾಗ ನಾವು ಸೇವಾ ಪುಸ್ತಕದಲ್ಲಿ ಏನೇನು ಉಲ್ಲೇಖ ಇದೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಬೋದು. ಏನಾದರೂ ತಪ್ಪಾಗಿದ್ರೆ ತಕ್ಷಣ ಅದನ್ನು ತಿದ್ದುಪಡಿ ಮಾಡ್ಕೊಳ್ಳೋಕ್ಕೆ ಅವಕಾಶಗಳು ಇರುತ್ತೆ. ಈ ಹಿಂದಾದರೆ ವರ್ಷಕ್ಕೊಂದ್ಸಲ ಸರ್ಕಾರಿ ನೌಕರರಿಗೆ ತೋರಿಸ್ಬೇಕು ಅಂತ ಹೇಳಿ ಆದೇಶ ಇದ್ದರೂ ಕೂಡ ಯಾವುದೇ ಅಧಿಕಾರಿಗಳು ತಮ್ಮ ನೌಕರರಿಗೆ ಸೇವಾ ಪುಸ್ತಕವನ್ನು ತೋರಿಸಿರೋ ಉದಾಹರಣೆ ಅಂತೂ ನಾನು ನೋಡಿಲ್ಲ. ಬೇಕಾದಾಗ ನಾವು ರಿಕ್ವೆಸ್ಟ್ ಮಾಡಿ ಸೇವಾ ಪುಸ್ತಕವನ್ನು ನೋಡ್ತಿದ್ದು, ಸೇವಾ ಪುಸ್ತಕದಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಸೇವಾ ಪುಸ್ತಕ H R M S ಅಲ್ಲಿ ನಿಮ್ಮ ಸೇವಾ ವಿವರಗಳನ್ನು ಕಡ್ಡಾಯವಾಗಿ ದಾಖಲಿಸಬೇಕು. H R M S ಟೂನಲ್ಲಿ ಇದರ ವಿವರಗಳು ಇರಬೇಕು. ಇದರ ಬಗ್ಗೆ ಟ್ರೈನಿಂಗ್ ಕೊಡೋದ್ರ ಬಗ್ಗೆ ಸರ್ಕಾರ ಒಂದು ಸುತ್ತೋಲೆಯನ್ನು ಹಾಕಿದೆ. ಈ ಇದರ ಉಪಯೋಗವನ್ನು ಪ್ರತಿಯೊಬ್ಬರು ತ ಪಡ್ಕೊಳ್ಳಿ. ಪ್ರತಿಯೊಬ್ಬರು ತಮ್ಮ ಸರ್ವಿಸ್ ಬುಕ್ನಲ್ಲಿ ತಮ್ಮ ಸೇವಾ ವಿವರಗಳನ್ನು ಪರಿಶೀಲಿಸಿ ಅಪ್ಡೇಟ್ ಮಾಡ್ಕೊಳ್ಳಿ. ಇದು ನಿಮ್ಮ ಲೈಫಿಗೆ ತುಂಬ ಉಪಯುಕ್ತ ಆಗತ್ತೆ.
ಪ್ರತಿಯೊಂದಕ್ಕೂ ಸೇವಾ ಪುಸ್ತಕ ಪ್ರಮೋಷನ್ ಟೈಮಿಗೆ ಬೇಕಾಗತ್ತೆ, ರಿಟೈರ್ಮೆಂಟ್ ಟೈಮಿಗೆ ಬೇಕಾಗತ್ತೆ, ನಿಮ್ಮ ಇಯರ್ಲಿ ಇಂಕ್ರಿಮೆಂಟು ಪ್ರತಿಯೊಂದಕ್ಕೂ ಬೇಕಾಗತ್ತೆ. ಈ ತಕ್ಷಣ ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಅದ್ರ ಜೊತೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಸೆವೆಂತ್ ಪೇ ಕಮಿಷನ್ನು ನಿನ್ನೆ ಜಾರಿ ಆಗತ್ತೆ, ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಆಗತ್ತೆ ಅಂತ ತುಂಬ ನಿರೀಕ್ಷೆಗಳನ್ನು ಸರ್ಕಾರಿ ನೌಕರರು ಇಟ್ಕೊಂಡಿದ್ರು. ಸಂಜೆವರೆಗೂ, ಸಂಪುಟ ಸಭೆ ಮುಗಿಯೋವರೆಗೂ ಇದಕ್ಕಾಗಿ ಕಾಯ್ತಾ ಇದ್ರು. ಬಟ್ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ ಬಿಗ್ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ, ನಿರಾಶೆ ಸಿಕ್ಕಿದೆ. ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗ ವರದಿಯನ್ನು ಅನುಷ್ಠಾನ ಮಾಡುವ ಬಗ್ಗೆ ಯಾವುದೇ ನಿರ್ಧಾರಗಳೆಲ್ಲ ಆಗಿಲ್ಲ, ಯಾವುದೇ ಚರ್ಚೆ ಕೂಡ ಆಗಿಲ್ಲ. ಸರ್ಕಾರಿ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಸಂಬಳ ಹಾಗೂ ನಿವೃತ್ತ ನೌಕರರಿಗೆ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸೆವೆಂತ್ ಪೇ ಕಮಿಷನ್ ಕೊಟ್ಟಂಥ ರಿಪೋರ್ಟನ್ನು ಆದಷ್ಟು ಶೀಘ್ರದಲ್ಲೇ ಸರ್ಕಾರ ಇಂಪ್ಲಿಮೆಂಟ್ ಮಾಡಬೇಕು. ಇನ್ನೂ ಕಾಯ್ಸಕ್ಕೆ ಹೋಗಬಾರ್ದು. ಆಲ್ರೆಡಿ ಟೂ ಇಯರ್ಸ್ ಲೇಟ್ ಆಗಿದೆ. ದಯವಿಟ್ಟು ಸಂಬಳ ಹೆಚ್ಚಳ, ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಒಂದು ನಿರ್ಧಾರ ತಗೊಂಡು ಸರ್ಕಾರಿ ನೌಕರರ ಎಲ್ಲರ ಬಾಳಿಗೆ ವರದಾನವಾಗುವಂಥ ಕೆಲಸವನ್ನು, ಶುಭ ಸುದ್ದಿಯನ್ನು ಕೊಡಬೇಕು ಅಂತ ಕೇಳ್ಕಂತ, ಸರ್ಕಾರಿ ನೌಕರರ ನ್ಯಾಯಯುತವಾದ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಕೇಳ್ತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.